ಹಲ್ಲೆ ಮಾಡಿದ್ದಾರೆ. ಇವತ್ತು ಕಾನೂನು ಬಾಹಿರವಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಯಾರೋ ಒಬ್ರು ಜನಪ್ರತಿನಿಧಿಯಾಗಿ ಅವರೊಂದು ವಿಷಯ.
ಹರಿಹರ ನಗರದ ಆಶ್ರಯ ಬಡಾವಣೆಯಲ್ಲಿ ಬರುವಂತಹ ಶ್ರೀ ಶಕ್ತಿ ಜಯದೇವಿ ಮಹಿಳಾ ಮಂಡಳಿ ಪಡಿತರ ವಿತರಣಾ ಕೇಂದ್ರ ಮಾಲೀಕ ಸೊಸೈಟಿ ಡಿ. ಹನುಮಂತಪ್ಪ ಹಾಗೂ ಅವರ ಹೆಂಡತಿಯಾದ ಶಾರದಮ್ಮ ಇಬ್ಬರು ಸೇರಿ ಅಕ್ರಮವಾಗಿ ಸಾರ್ವಜನಿಕರಿಗೆ ನೀಡಬೇಕಾದ ಅಕ್ಕಿ ಹಾಗೂ ರಾಗಿಯನ್ನು ವಾಹನದಲ್ಲಿ ಸಾಗಣೆ ಮಾಡುವ ಸಂದರ್ಭದಲ್ಲಿ ಸ್ಥಳೀಯ ನಗರಸಭೆ ಬಿಜೆಪಿ ಸದಸ್ಯ ಆಟೋ ಹನುಮಂತಪ್ಪ ಹಾಗೂ ಸ್ಥಳೀಯರು ತಡೆಯಲು ಹೋಗಿದ್ದಕ್ಕೆ ನಗರಸಭೆ ಬಿಜೆಪಿ ಸದಸ್ಯ ಆಟೋ ಹನುಮಂತಪ್ಪ ಅವರ ಮೇಲೆ ಸೊಸೈಟಿ ಮಾಲೀಕ ಡಿ. ಹನುಮಂತಪ್ಪ ಹಾಗೂ ಅವರ ಹೆಂಡತಿಯಾದ ಶಾರದಮ್ಮ ಇಬ್ಬರು ಸೇರಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಸಾರ್ವಜನಿಕರ ಎದುರೇ ನಗರಸಭೆ ಸದಸ್ಯ ಆಟೋ ಹನುಮಂತಪ್ಪ ಮೇಲೆ ಗುಂಡಾ ವರ್ತನೆ ತೋರಿದ್ದಾರೆ ಎಂದು ಬಿಜೆಪಿ ಅಧ್ಯಕ್ಷರು ಕಾರ್ಯಕರ್ತರು ಗ್ರಾಮಾಂತರ ಘಟಕ ಹರಿಹರ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಅಕ್ರಮವಾಗಿ ಪಡಿತರ ಅಕ್ಕಿ ಹಾಗೂ ರಾಗಿಯನ್ನು ಸಾಗಣೆ ತಡೆಯಲು ಹೋಗಿದ್ದ ನಗರಸಭೆ ಸದಸ್ಯ ಹನುಮಂತಪ್ಪ ಅವರ ಮೇಲೆ ಹಲ್ಲೆ.
ಬೆಳಿಗ್ಗೆ ಸುಮಾರು ಒಂದು 5, 10, 5:15 ಆಗಿರ್ಬೇಕು. ಹನುಮಂತಪ್ಪರು ನನಗೆ ಫೋನ್ ಮಾಡಿದ್ರು ಬೆಳಿಗ್ಗೆ, ಸರ್ ಹಿಂಗೆ ರಾಗಿಯನ್ನ ಅಕ್ರಮವಾಗಿ, ಅಕ್ಕಿ ಮತ್ತು ರಾಗಿಯನ್ನ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದಾರೆ ಅಂತೇಳಿ ನನಗೆ ಫೋನ್ ಬಂತು. ತಕ್ಷಣ ನಾನು ಇಮಿಡಿಯೇಟ್ಲಿ ನಮ್ಮ ಫುಡ್ ಸೆಕ್ಟರ್ಗೆ ಫೋನ್ ಮಾಡಿದೆ ಮತ್ತು ಫುಡ್ ಇನ್ಸ್ಪೆಕ್ಟರ್ಗೂ ಫೋನ್ ಮಾಡಿದೆ, ನಮ್ಮ ಆರ್ಐಗೂ ಕೂಡ ಫೋನ್ ಮಾಡಿ ಯಾರು ಈ ಅಕ್ರಮ ಮಾಡ್ತಾ ಇದಾರೆ, ದಾಸ್ತಾನು ಮಾಡ್ಕೊಂಡಿದ್ದಾರೆ ಅಥವಾ ಏನಿದೆ ಅದನ್ನ ಇಮಿಡಿಯೇಟ್ಲಿ ಹೋಗಿ ಅಟೆಂಡ್ ಮಾಡಿ ಅವ್ರ ಮೇಲೆ FIR ಹಾಕಿ ಕೇಸ್ ಮಾಡಿರ್ತಾರೆ. ಈಗೇನು ಜಪ್ತಿ ಮಾಡಿದ್ದಾರೆ, ಜಪ್ತಿ ಮಾಡಿ ಅದನ್ನ ಮುಂದೆ ಆಕ್ಟ್ ಒಳಗೆ ಕ್ರಮ ತಗೊಳಕ್ಕೆ ನಾನು ಹೇಳಿದ್ರು. ಅದೇ ಇವತ್ತು ಕೇಸ್ ಆಗುತ್ತೆ, ಅವ್ರ ಮೇಲೆ ಕ್ರಮ ತಗೊಂತಾರೆ. ಬಟ್ ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋದು ಆಮೇಲೆ ಗೊತ್ತಾಯ್ತು. ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಅವಕಾಶ ಇಲ್ಲ, ಆದ್ರಿಂದ ಅವರ ವೈಯಕ್ತಿಕವಾಗಿ ಅವರ ಕೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಅಕ್ರಮ ಸಾಗಾಟ ಏನಿದೆ ಅಲ್ಲ, ಪಡಿತರ ಸಾಗಾಟಕ್ಕೆ ಇದ್ರ ಮೇಲೆ ಆಕ್ಷನ್ ತಗೋಬೇಕಾಯ್ತು. ನಾನು ಬೆಳಿಗ್ಗೆ ಅವ್ರು 5 ಗಂಟೆಗೆ ಫೋನ್ ಮಾಡಿದ್ರೆ 5 ಗಂಟೆಗೆ ಫೋನ್ ಎತ್ತಿ ಸಂಬಂಧಪಟ್ಟ ಶಿರಸ್ದಾರು ಆರ್ ಐಗೆ ಎಲ್ಲರಿಗೂ ಹೇಳ್ಬಿಟ್ಟು ಆಕ್ಷನ್ ತಗೊಂಡಿದ್ದೆ.
ಈಗ ಅದು ತನಿಖೆ ನಡೆಯೋವರೆಗೂ ಅದು ಬಂದಿರುತ್ತೆ ಸರ್,
ಇಲ್ಲ, ಅದು ನಮ್ಮ ಇದನ್ನ ನಾವು ಆಕ್ಷನ್ ಅದು DC act ಅದು ಯಾರ್ದಾದ್ರು ತನಿಖೆ ಎಲ್ಲಿಂದ ಬಂತು, ಎಲ್ಲಿಂದ ಇಲ್ಲ, ಏನು ಅಲ್ಲಿಂದ ತಗೊಂಡ್ರು, ಬೇರೆ ಕಡೆಯಿಂದ ತಗೊಂಡ್ರು, ಅದೆಲ್ಲ ಸಂಪೂರ್ಣ ತನಿಖೆ ಮಾಡಿ ಅದ್ರ ಮೇಲೆ action.
ಬಂದಿರುತ್ತೆ ಸರ್.